ಹಾಂ, ಓಕೆ ಸರ್.
ಸರ್, ಇವತ್ತೇನು 5ನೇ ದಿವ್ಸಕ್ಕೆ ನಾವು ಮಂಡ್ಯಕ್ಕೆ ಬಂದಿದ್ದೀವಿ. ಈ ಕರ್ನಾಟಕದಲ್ಲಿ ಈ ಭ್ರಷ್ಟ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ, ಈ ಹಿಂದೂ ವಿರೋಧಿ ಒಂದು, ಆಮೇಲೆ ಕಗ್ಗೊಲೆಗಳು ಎಲ್ಲಿ ನೋಡ್ರು ಕೊಲೆಗಳು, ಮೂಡ ಹಗರಣ ಮತ್ತು ಈ ವಾಲ್ಮೀಕಿ ಹಗರಣ, ಭ್ರಷ್ಟಾಚಾರದಿಂದ ತುಂಬ ಓಡಿದೆ.
ಕಾಂಗ್ರೆಸ್
ಹೆಣ್ಮಕ್ಳಿಗೆ ಸುಳ್ಳು ಹೇಳಿ ಸುಳ್ಳು ಆಶ್ವಾಸನೆ ಕೊಟ್ಟು ಇವತ್ತು ಸರ್ಕಾರಕ್ಕೆ ಬಂದು ಎಲ್ಲರಿಗೂ ದ್ರೋಹನೇ ಬಗ್ಗಿತಾ ಇದ್ದಾರೆ. ಆದಷ್ಟು ಬೇಗ ಈ ಸರ್ಕಾರ ಬಿದ್ದೋಗುತ್ತೆ. ಮತ್ತು ಇವಾಗ ಮುಂಬೈಯಲ್ಲಿ ಆಯ್ತಲ್ಲ, ಅದೇ ರೀತಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ತೊಲಗಿ ಆದಷ್ಟು ಬೇಗ ನಮ್ಮ BJP ಸರ್ಕಾರ ಬಂದು ಜನಗಳಿಗೆಲ್ಲ ಒಳ್ಳೆ ಆಡಳಿತ ಕೊಡ್ತೈತೆ ಅಂತ ನಾವು ಭಾವಿಸಿದ್ದೀವಿ. ಈ ನಮ್ಮ ಮೈಸೂರುವರೆಗೂ ಈ ಪ್ರಾರಂಭ ಹಿಂಗೆ ನಡೀತೈತೆ ಸರ್.
ಸರ್, ಈಗ ಸಿದ್ದರಾಮಯ್ಯ ಹೇಳ್ತಾರೆ ಇನ್ನೂ ತನಿಖೆ ಹಂತದಲ್ಲೇ ಇದೆ, ಬಿಜೆಪಿಯವರು ಸುಖ ಸುಮ್ಮನೆ ಆರೋಪ ಮಾಡ್ತಿದ್ದಾರೆ.
ಈ ಯಾವುದು ಸುಖ ಸಮ ಆರೋಪ ಯಾವುದು ಮಾಡ್ತಾ ಇಲ್ಲ.
ಹಿಟ್ ಅಂಡ್ ರನ್ ಕೇಸ್ ಅಲ್ಲ ಸರ್,
ಈಗ <laughs> ಅದೇ ಇವ್ರು ಹೇಳ್ದಂಗೆ, ನಮ್ಮ ಸ್ನೇಹಿತರು ಹೇಳ್ದಂಗೆ ಹಿಟ್ ಅಂಡ್ ರನ್ ಕೇಸ್ ಆಗಿದ್ರೆ ಏನೋ ಆಗ್ತಾ ಇತ್ತು. ಇದು ಆರೋಪ ಮಾಡಿರೋದಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾ ಇರೋದು.
ಸತ್ಯಾಂಶ ಇರೋದಕ್ಕೆ ಇಷ್ಟು ಇಷ್ಟು ದೊಡ್ಡ padayatre ಸಕ್ಸಸ್ಫುಲ್ ಆಗಿ ನಡೀತಾ ಇರೋದು.
ನಾವು ಸತ್ಯಾಂಶ ಏನು ನಡೀತಿದೆಯಲ್ಲ, ಸೊ padayatre
ಈ ಮೂಡ ಹಗರಣ ಸೈಟ್ ಅಲರ್ಟ್ ಮಾಡಿದ್ದೆ ಬಿಜೆಪಿ ಸರ್ಕಾರದಲ್ಲಿ.
ಖಂಡಿತ ಅಲ್ಲ ಅಲ್ಲ ಸರ್, ಮೂಡ ಹಗರಣದಲ್ಲಿ ಆವಾಗ ಸಿದ್ದರಾಮಯ್ಯ ಸರ್ಕಾರದಲ್ಲೇ ಆಗಿದ್ದು
ಅವ್ರು DCM ಇದ್ದಾಗೆ ಆಗಿರೋದು ಸರ್ ಇದು. ಅವರ ಒಂದು ಅಧಿಕಾರ ಅವಧಿಯಲ್ಲೇ ಇದನ್ನ ದುರುಪಯೋಗ ಪಡಿಸ್ಕೊಂಡು ಅವರು ಮೂಡ ಹಗರಣದಲ್ಲಿ ಅವರು ಈ ಕೆಲಸಗಳನ್ನ ನಡೆಸ್ಕೊಂಡು ಆಗ ಎಲ್ಲ ಸರ್ಕಾರದ ಲೂಟಿ ಹೊಡೆದಾಕಿದ್ದಾರೆ.
ಹೇಳ್ತೇನೆ.
ಸಮುದಾಯದ ಆಗ ದುಡ್ಡೇನಿದೆ ಅದಂತೂ ಸರ್ಕಾರ ಎಲ್ಲ ಕಡೆ ಅವ್ರ ಎಲೆಕ್ಷನ್ಗೆ ಬಳಸ್ಕೊಂಡು ಪೂರ್ತಿಯಾಗಿ ಎಲ್ಲ MLAಗಳೇ ಸಿಗಾಕೊಂಡ್ರು ಸಿದ್ದರಾಮಯ್ಯ ಇಳಿತಲ್ಲ ಅಂದ್ರೆ ಅದನ್ನು ಯೋಚನೆ ಮಾಡ್ಬೇಕಾದಂಥ ವಿಚಾರನೇ.
ನಾಗೇಂದ್ರ ಹೆಸರು ಇಲ್ಲ ಹಗರಣ.
ಇದೇ ರೀತಿ ಸರ್ಕಾರ ಹಿಂಗೆ ಇದ್ರೆ ಕಷ್ಟ ಆಗುತ್ತೆ. ಸಿದ್ದರಾಮಯ್ಯ ಆದಷ್ಟು ಬೇಗ ಇಳಿತಾರೆ. ಈ ನಮ್ಮ padayatre ಮುಗಿಯೋಷ್ಟರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಇಳಿದು ನಮ್ಮ ಜಂಟಿ ಸರ್ಕಾರ ಏನಿದೆ ಈಗ ಕುಮಾರಣ್ಣವರಾಗಲಿ ವಿಜೇಂದ್ರಣ್ಣಾಗ್ಲಿ ಸರಿ ಏನು ಈ padayatre ನಡೆಸ್ತಾ ಇದ್ದಾರೆ, ಇದಕ್ಕೆ ಒಂದು ಜಯ ಸಿಕ್ಕೇ ಸಿಗುತ್ತೆ.
ಯಶಸ್ ನೇತೃತ್ವ.
ಈ ಭ್ರಷ್ಟ ಸರ್ಕಾರ ಇಳಿದು ನಮ್ಮ ಸರ್ಕಾರ ಬಂದೇ ಬರ್ತದೆ.